ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಅಕ್ಟೋಬರ್ 1ರಿಂದ ಅಕ್ಟೋಬರ್ 5ರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ, ಇಂದಿನ ವಿಡಿಯೋದ ಮೊದಲ ಪ್ರಶ್ನೆ, ಎಲಾನ್ ಮಸ್ಕ್ ವಿಕಿಪೀಡಿಯಾಗೆ ಪ್ರತಿಸ್ಪರ್ಧಿಯಾಗಿ ಆರಂಭಿಸಲು ಹೊರಟಿರುವ ಆನ್ಲೈನ್ ಜ್ಞಾನಕೋಶದ ಅಥವಾ ಎನ್ಸೈಕ್ಲೋಪೀಡಿಯಾದ ಹೆಸರೇನು? ಉತ್ತರ ಗ್ರೋಕಿಪೀಡಿಯಾ. ತಂತ್ರಜ್ಞಾನ ಕ್ಷೇತ್ರದ ಮುಂಚೂಣಿ ಉದ್ಯಮಿ ಎಲಾನ್ ಮಸ್ಕ್ ಆನ್ಲೈನ್ ಜ್ಞಾನಕೋಶಗಳ ವಲಯಕ್ಕೆ ಹೊಸ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಪ್ರಪಂಚದ ಅತಿದೊಡ್ಡ ಆನ್ಲೈನ್ ಜ್ಞಾನಕೋಶವಾಗಿರುವಂತಹ ವಿಕಿಪೀಡಿಯಾಗೆ ಸ್ಪರ್ಧೆ ನೀಡಲು ಗ್ರೋಕಿಪೀಡಿಯಾ ಎಂಬ ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಪ್ರಾರಂಭಿಸ್ತಾ ಇದ್ದಾರೆ. ಇದನ್ನು ಎಕ್ಸ್ ಮೂಲಕ ಹೊರತರಲಿದೆ. ಗ್ರೋಕಿಪೀಡಿಯಾದ ಆರಂಭಿಕ ಆವೃತ್ತಿಯಾಗಿರುವಂತಹ ಬೀಟಾ 0.1 ಅನ್ನ ಮುಂದಿನ 2 ವಾರಗಳಲ್ಲಿ ಪ್ರಕಟಿಸುವಂತಹ ಘೋಷಣೆಯನ್ನು ಮಸ್ಕ್ ಮಾಡಿದ್ದಾರೆ. ಈ ಯೋಜನೆಯ ಮೂಲ ಉದ್ದೇಶ ಏನಂದ್ರೆ, ವಿಕಿಪೀಡಿಯಾದಲ್ಲಿ ಹಲವು ಬಾರಿ ಕೇಳಿಬಂದಿರುವಂತಹ ತಪ್ಪು ಮಾಹಿತಿ ಮತ್ತು ಪಕ್ಷಪಾತದ ಪ್ರವೃತ್ತಿ ಆರೋಪಗಳನ್ನು ನಿವಾರಿಸುವುದಾಗಿದೆ. ಆನ್ಲೈನ್ನಲ್ಲಿ ಲಭ್ಯವಿರುವಂತಹ ಮಾಹಿತಿ ಮತ್ತು ಜ್ಞಾನದ ನಿಖರತೆ ಹಾಗೂ ವಿಶ್ವಾಸಾರ್ಹತೆ ಕುರಿತು ಹೊಸ ಮಾನದಂಡಗಳನ್ನು ಸ್ಥಾಪಿಸುವುದು ಗ್ರೋಕಿಪೀಡಿಯಾದ ಪ್ರಮುಖ ಗುರಿಯಾಗಿದೆ. ವಿಕಿಪೀಡಿಯಾ ಬಗ್ಗೆ ನೋಡೋದಾದ್ರೆ, ಇದೊಂದು ಉಚಿತ ಆನ್ಲೈನ್ ವಿಶ್ವಕೋಶ ಎಂದೇ ಹೆಸರಾಗಿರುವಂತಹ ಈ ವಿಕಿಪೀಡಿಯಾ 2001ರ ಜನವರಿ 15ರಂದು ಸ್ಥಾಪನೆಯಾಗಿದೆ. ಈ ದಿನವನ್ನ ಪ್ರತಿ ವರ್ಷ ಜನವರಿ 15ರಂದು ವಿಕಿಪೀಡಿಯಾ ದಿನವನ್ನಾಗಿ ಆಚರಿಸಲಾಗುತ್ತೆ. ವಿಕಿಪೀಡಿಯಾ ಲಾಭರಹಿತ ಸಂಸ್ಥೆಯಾಗಿದ್ದು ಮಾಹಿತಿಯನ್ನು ಉಚಿತವಾಗಿ ಜನರಿಗೆ ತಲುಪಿಸುವ ಉದ್ದೇಶದಿಂದ ಪ್ರಾರಂಭಿಸಲಾಗಿದೆ. ವಿಕಿಪೀಡಿಯಾವನ್ನ 2001ರಲ್ಲಿ ಜಿಮ್ಮಿ ವೇಲ್ಸ್ ಮತ್ತು ಲ್ಯಾರಿ ಸ್ಯಾಂಗರ್ ಎಂಬ ಇಬ್ಬರು ಸಹೋದ್ಯೋಗಿಗಳು ಸ್ಥಾಪನೆ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ ಗಮನಿಸಿ. ಅಕ್ಟೋಬರ್ 1ರಂದು ಕೇಂದ್ರ ಲೋಕಸೇವಾ ಆಯೋಗ UPSC ತನ್ನ ಎಷ್ಟನೇ ವಾರ್ಷಿಕೋತ್ಸವವನ್ನು ಆಚರಿಸಿದೆ? ಉತ್ತರ 100ನೇ ವಾರ್ಷಿಕೋತ್ಸವ. ಅಕ್ಟೋಬರ್ 1ರಂದು ಅಂದರೆ 2025ರ ಅಕ್ಟೋಬರ್ 1ರಂದು ಕೇಂದ್ರ ಲೋಕಸೇವಾ ಆಯೋಗ UPSC ತನ್ನ 100ನೇ ವಾರ್ಷಿಕೋತ್ಸವವನ್ನು ಆಚರಿಸಿದೆ. ಕೇಂದ್ರ ಲೋಕಸೇವಾ ಆಯೋಗವು ಭಾರತದ ಸಂವಿಧಾನದ 14ನೇ ಭಾಗದ ಅಡಿಯಲ್ಲಿ ಒಂದು ಸಾಂವಿಧಾನಿಕ ಸಂಸ್ಥೆಯಾಗಿದೆ. 315ರಿಂದ 323ರವರೆಗಿನ ವಿಧಿಗಳು UPSC ಸದಸ್ಯರ ಸಂಯೋಜನೆ, ಅಧಿಕಾರಗಳು, ಕಾರ್ಯಗಳು, ನೇಮಕಾತಿ ಮತ್ತು ಅವರ ತೆಗೆದುಹಾಕುವಿಕೆಯನ್ನು ವ್ಯಾಖ್ಯಾನಿಸುತ್ತವೆ. UPSC ಅಧ್ಯಕ್ಷರು ಮತ್ತು ಇತರೆ ಸದಸ್ಯರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸುತ್ತಾರೆ. ಪ್ರತಿಯೊಬ್ಬ ಸದಸ್ಯರು 6 ವರ್ಷಗಳವರೆಗೆ ಅಥವಾ ಅವರಿಗೆ 65 ವರ್ಷ ಮೀರುವವರೆಗೆ ಆಡಳಿತದಲ್ಲಿ ಇರ್ತಾರೆ. ಆಮೇಲೆ ಲೋಕಸೇವಾ ಆಯೋಗದ ಮಾಜಿ ಸದಸ್ಯರನ್ನ ಅದೇ ಹುದ್ದೆಗೆ ಮರು ನೇಮಕ ಮಾಡಲು ಸಾಧ್ಯವಿಲ್ಲ.
UPSC ವಿಸ್ತೃತ ರೂಪ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್. ಇದು ಸ್ಥಾಪನೆಯಾಗಿದ್ದು 1962ರಲ್ಲಿ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. UPSCಯ ಪ್ರಸ್ತುತ ಚೇರ್ಮನ್ ಅಜಯ್ ಕುಮಾರ್. ಓಕೆ, ಎಲ್ಲರೂ ಗಮನಿಸಿ, ಧಾರವಾಡದಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಈಗ ಲಭ್ಯ ಇದೆ. ಅಕ್ಟೋಬರ್ ತಿಂಗಳಿನಿಂದ ಲಭ್ಯ ಇರುತ್ತೆ. ಸಿದ್ದೇಶ್ವರ ಬುಕ್ ಹೌಸ್, ನವಚೇತನ, ಶ್ರೀನಗರದಲ್ಲಿ ಗಣೇಶ್ ವಾಚ್ ಸೆಂಟರ್ನಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ, ಅಲ್ಲಿಂದ ಪಡ್ಕೋಬಹುದು. ಯುವ ಸಬಲೀಕರಣಕ್ಕಾಗಿ ಯಾವ ಮೊಬೈಲ್ ಅಪ್ಲಿಕೇಶನ್ ಅನ್ನು ಬಿಡುಗಡೆ ಮಾಡಲಾಗಿದೆ? ಉತ್ತರ ಮೈ ಭಾರತ್. ಕೇಂದ್ರ ಸಚಿವ doctor Mansukh Mandaviya My Bharat mobile application ಅನ್ನು ಬಿಡುಗಡೆ ಮಾಡಿದರು. ಇದು ಮೈ ಭಾರತ್ ವೇದಿಕೆ ಅಡಿಯಲ್ಲಿ ಭಾರತದ ಯುವಕರನ್ನ ಡಿಜಿಟಲ್ ರೂಪದಲ್ಲಿ ಸಬಲೀಕರಣಗೊಳಿಸುವ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಈಗ 1.81 ಕೋಟಿಗೂ ಹೆಚ್ಚು ಯುವಕರು ಮತ್ತು 1.2 ಲಕ್ಷ ಸಂಸ್ಥೆ ನೋಂದಣಿಗಳನ್ನು ಹೊಂದಿದೆ. ಡಿಜಿಟಲ್ ಇಂಡಿಯಾ ಕಾರ್ಪೊರೇಷನ್ ಅಭಿವೃದ್ಧಿಪಡಿಸಿರುವಂತಹ ಈ ಅಪ್ಲಿಕೇಶನ್ ಡಿಜಿಟಲ್ ಬ್ಯಾಡ್ಜ್ಗಳು, AI ಸಕ್ರಿಯಗೊಳಿಸಿದ ರೆಸ್ಯೂಮ್ ಬಿಲ್ಡಿಂಗ್ ಮತ್ತು ವೃತ್ತಿ ಮಾರ್ಗಗಳಂತಹ ವೈಶಿಷ್ಟ್ಯಗಳೊಂದಿಗೆ ಸ್ವಯಂ ಸೇವೆ, ಇಂಟರ್ನ್ಶಿಪ್ಗಳು, ಮಾರ್ಗದರ್ಶನದಂತಹ ರಾಷ್ಟ್ರೀಯ ಅಭಿಯಾನಗಳಿಗೆ ಮೊಬೈಲ್ ಪ್ರವೇಶವನ್ನು ಹೆಚ್ಚಳ ಮಾಡುತ್ತೆ. 5 ಲಕ್ಷಕ್ಕೂ ಹೆಚ್ಚು ಸಾಮಾನ್ಯ ಸೇವಾ ಕೇಂದ್ರಗಳ ಏಕೀಕರಣದೊಂದಿಗೆ ಈ ವೇದಿಕೆಯ ವ್ಯಾಪ್ತಿಯು ವಿಸ್ತರಿಸಿದೆ. ಇದು ದೂರದ ಗ್ರಾಮೀಣ ಪ್ರದೇಶದ ಯುವಕರಿಗೆ ಅವಕಾಶಗಳನ್ನು ಪಡೆಯಲು ಮತ್ತು ಅವುಗಳ ಲಾಭ ಪಡೆಯಲು ಅನುವು ಮಾಡಿಕೊಡುತ್ತೆ. ಮುಂದಿನ ಪ್ರಶ್ನೆ ಗಮನಿಸಿ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ADB 2026ರ ಹಣಕಾಸು ವರ್ಷದಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆಯ ಮುನ್ಸೂಚನೆಯನ್ನ 6.7%ದಿಂದ ಎಷ್ಟಕ್ಕೆ ಇಳಿಸಿದೆ? ಉತ್ತರ 6.7ರಿಂದ 6.5ಕ್ಕೆ ಇಳಿಸಿದೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ADB 2026ನೇ ಹಣಕಾಸು ವರ್ಷದಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆಯ ಮುನ್ಸೂಚನೆಯನ್ನ 6.7%ದಿಂದ 6.5%ಕ್ಕೆ ಇಳಿಸಿದೆ. ಅಮೆರಿಕದ ಸುಂಕಗಳು ಏರಿಕೆಯಾಗಿರುವುದರಿಂದ ಇದು ಭಾರತದ ಅಮೆರಿಕಕ್ಕೆ ರಫ್ತಿನ ಸುಮಾರು 60%ದಷ್ಟು ಪರಿಣಾಮ ಬೀರುವಂತಹ ನಿರೀಕ್ಷೆ ಇದ್ದು, 2025-26ರ ದ್ವಿತೀಯಾರ್ಧ ಮತ್ತು ಅದಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ಬೆಳವಣಿಗೆಯ ಆವೇಗವನ್ನು ಕುಂಠಿತಗೊಳಿಸಿದೆ. ಅಭಿವೃದ್ಧಿಶೀಲ ಏಷ್ಯಾದ ಮುನ್ಸೂಚನೆಯನ್ನು ಸಹ 4.8 2025ರಲ್ಲಿದ್ದಂತೆ 2026ಕ್ಕೆ 4.5ಕ್ಕೆ ಇಳಿಸಲಾಗಿದೆ. ಇತ್ತೀಚೆಗೆ ನಿಧನರಾದ ಡಾಕ್ಟರ್ ಮೊಗಳ್ಳಿ ಗಣೇಶ್ ಯಾವ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದರು? ಉತ್ತರ ಸಾಹಿತ್ಯ. ಕನ್ನಡ ಸಾಹಿತ್ಯ ಲೋಕದ ಪ್ರಮುಖ ಕಥೆಗಾರ, ಕಾದಂಬರಿಕಾರ, ವಿಮರ್ಶಕ ಮತ್ತು ಅಂಕಣಕಾರರಾಗಿದ್ದಂತಹ ಡಾಕ್ಟರ್ ಮೊಗಳ್ಳಿ ಗಣೇಶ್ ಇತ್ತೀಚೆಗೆ ನಿಧನರಾಗಿದ್ದಾರೆ. ಇವರು ಮೂಲತಃ ಕೊಪ್ಪಳ ಜಿಲ್ಲೆಯ ಸಂಕೇನಹಳ್ಳಿ ಗ್ರಾಮದಲ್ಲಿ 1 ಜುಲೈ 1963ರಂದು ಜನಿಸಿದರು. ಇವರ ಪ್ರಮುಖ ಕೃತಿಗಳಲ್ಲಿ ಕಥಾ ಸಂಕಲನಗಳಾಗಿರುವಂತಹ ಬುಗುರಿ, ಮುತ್ತು, ಅತ್ತ ಮತ್ತು ಕಾದಂಬರಿಗಳಾಗಿರುವಂತಹ ತೊಟ್ಟಿಲು, ಕಿರೀಟು, ಬೀಡುಗಳು ಪ್ರಸಿದ್ಧವಾಗಿವೆ. ಅಲ್ಲದೆ ಕಥನ ಎಂಬ ಪ್ರಬಂಧ ಸಂಕಲನ, ಮತ್ತು ಸೊಪ್ಲ, ML Obanna ಮುಂತಾದ ಭಾಷಿಕ ಸಂಶೋಧನಾ ಕೃತಿಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಇವರು ದಲಿತ ಲೋಕದ ಕುರಿತು ಬರೆದಿರುವಂತಹ ಅಂಬೇಡ್ಕರ್ ಮತ್ತು ದಲಿತೀಕರಣಗೊಂಡ ಗಾಂಧೀಜಿ ಕೃತಿ ಬಹಳ ಮಹತ್ವದ್ದಾಗಿದೆ. ಡಾಕ್ಟರ್ ಗಣೇಶ್ ಅವರು ರಾಜ್ಯೋತ್ಸವ ಪ್ರಶಸ್ತಿ, ಮಾಸ್ತಿ ಕಥಾ ಪ್ರಶಸ್ತಿ, ಕರ್ನಾಟಕ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಅನನ್ಯ ಕೊಡುಗೆಯನ್ನು ನೀಡಿದ್ದಾರೆ. ಇತ್ತೀಚೆಗೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ ಮಕ್ಕಳ ಸಾವಿಗೆ ಕಾರಣವಾಗಿರುವಂತಹ ಕೋಲ್ಟಿಫ್ ಕೆಮ್ಮಿನ ಸಿರಪ್ನಲ್ಲಿ ಕಂಡುಬಂದಿರುವಂತಹ ವಿಷಕಾರಿ ರಾಸಾಯನಿಕ ಯಾವುದು? ಉತ್ತರ ಡೈಥಿಲೀನ್ ಗ್ಲೈಕಾಲ್. ಇತ್ತೀಚೆಗೆ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 12 ಶಿಶುಗಳ ಸರಣಿ ಮರಣವು ಕೆಮ್ಮಿನ ಸಿರಪ್ ಬಳಕೆಗೆ ಸಂಬಂಧಿಸಿರುವುದಂತ ಒಂದು ಗಂಭೀರ ಸಮಸ್ಯೆಯಾಗಿದೆ. ಮೃತ ಶಿಶುಗಳಿಗೆ ನೀಡಲಾಗಿರುವಂತಹ ಕೋಲ್ಟಿಫ್ ಸಿರಪ್ನಲ್ಲಿ 48.6% ಹೆಚ್ಚಿನ ಪ್ರಮಾಣದ ಡೈಥಿಲಿನ್ ಗ್ಲೈಕಾಲ್ ಅಥವಾ DEG ಎಂಬ ವಿಷಕಾರಿ ರಾಸಾಯನಿಕ ಇರುವುದು ಪ್ರಾಥಮಿಕ ವರದಿಯಿಂದ ತಿಳಿದುಬಂದಿದೆ. DEG ಒಂದು ನಿಷೇಧಿತ ಕೈಗಾರಿಕಾ ದ್ರಾವಣವಾಗಿದ್ದು, ಔಷಧದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅದರ ಉಪಸ್ಥಿತಿಯು ಔಷಧ ತಯಾರಿಕಾ ಗುಣಮಟ್ಟದ ಮೇಲೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಆರೋಗ್ಯ ಸಚಿವಾಲಯವು ತಕ್ಷಣ ಎಚ್ಚೆತ್ತುಕೊಂಡು 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡದಂತೆ ಸೂಚನೆ ನೀಡಿದೆ. ಸಮಸ್ಯೆಯ ಮೂಲವನ್ನು ತಕ್ಷಣ ಪತ್ತೆ ಹಚ್ಚಲು ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ನೇತೃತ್ವದಲ್ಲಿ ಹಲವಾರು ತಜ್ಞರ ತಂಡಗಳನ್ನು ರಚನೆ ಮಾಡಲಾಗಿದೆ. ಈ ತಂಡಗಳು 6 ರಾಜ್ಯಗಳಲ್ಲಿರುವಂತಹ 19 ಔಷಧ ತಯಾರಿಕಾ ಘಟಕಗಳ ತಪಾಸಣೆಗಾಗಿ ಕಾರ್ಯಪ್ರವೃತ್ತವಾಗಿವೆ. 2021ನೇ ಸಾಲಿನ ಕರ್ನಾಟಕ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿಯಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಗೆ ಭಾಜನರಾದವರು ಯಾರು? ಉತ್ತರ ರಕ್ಷಿತ್ ಶೆಟ್ಟಿ. 2021ನೇ ಸಾಲಿನ ಕರ್ನಾಟಕ ರಾಜ್ಯ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿ ಇತ್ತೀಚೆಗೆ ಪ್ರಕಟಗೊಂಡಿದ್ದು, ರಕ್ಷಿತ್ ಶೆಟ್ಟಿ ಚಾರ್ಲಿ 777 ಚಿತ್ರಕ್ಕಾಗಿ ಅತ್ಯುತ್ತಮ ನಟ ಪ್ರಶಸ್ತಿಗೆ ಭಾಜನರಾಗಿದ್ದು, ಅರ್ಚನಾ ಜೋಯಿಸ್ ಮ್ಯೂಟ್ ಚಿತ್ರಕ್ಕಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ದಿವಂಗತ ಪುನೀತ್ ರಾಜ್ಕುಮಾರ್ ನಟನೆಯ ಯುವರತ್ನ ಅತ್ಯುತ್ತಮ ಮನೋರಂಜನಾ ಚಿತ್ರ ಎಂಬ ಹಿರಿಮೆಗೆ ಪಾತ್ರವಾಗಿದೆ. ರಘು ಕೆಎಂ ನಿರ್ದೇಶನದ ದೊಡ್ಡಹಟ್ಟಿ ಬೋರೇಗೌಡ ಮೊದಲನೇ ಅತ್ಯುತ್ತಮ ಚಿತ್ರವಾಗಿದ್ದು, ಕಿರಣ್ ರಾಜ್ ನಿರ್ದೇಶನದ ಚಾರ್ಲಿ 777 ಎರಡನೇ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿದೆ. ಹೃದಯ ಶಿವ ಅವರ ನಿರ್ದೇಶನದ ಬಿಸಿಲು ಕುದುರೆ ಮೂರನೇ ಅತ್ಯುತ್ತಮ ಚಿತ್ರವಾಗಿದೆ. ಕೃಷ್ಣಮೂರ್ತಿ ಚರಂ ನಿರ್ದೇಶನದ ಭಾರತೀಯ ಪ್ರಜೆಗಳಾದ ನಾವು ಎಂಬುದು ಅತ್ಯುತ್ತಮ ಸಾಮಾಜಿಕ ಕಳಕಳಿಯ ಚಿತ್ರವಾಗಿ ಆಯ್ಕೆಯಾಗಿದೆ.
ಕೇಕ್ ಸಿನಿಮಾಗೆ ಅತ್ಯುತ್ತಮ ಮಕ್ಕಳ ಚಿತ್ರ ಪ್ರಶಸ್ತಿ ಲಭಿಸಿದ್ದು, ಶಂಕರ್ ಗುರು ಅವರಿಗೆ ಬಡವ ರ್ಯಾಸ್ಕಲ್ ಚಿತ್ರಕ್ಕಾಗಿ ಅತ್ಯುತ್ತಮ ಚೊಚ್ಚಲ ನಿರ್ದೇಶನ ಪ್ರಶಸ್ತಿಯನ್ನು ನೀಡಲಾಗಿದೆ. ಕೊಡವ ಭಾಷೆಯ ನಾಡಪೆದ ಆಶಾ ಚಿತ್ರಕ್ಕೆ ಅತ್ಯುತ್ತಮ ಪ್ರಾದೇಶಿಕ ಭಾಷಾ ಸಿನಿಮಾ ಪ್ರಶಸ್ತಿ ಲಭಿಸಿದೆ. ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿಯನ್ನ ಸಹನಾ ಎಂ ಭಾರದ್ವಾಜ್ ಅವರಿಗೆ ನೀಡಲಾಗಿದೆ. ಅನೀಶ್ ಕೇಶವ್ ರಾವ್ ಅತ್ಯುತ್ತಮ ಹಿನ್ನೆಲೆ ಗಾಯಕ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಭಜರಂಗಿ 2 ಸಿನಿಮಾಗಾಗಿ ರವಿ ಸಂತೆಹೈಕ್ಳು ಅತ್ಯುತ್ತಮ ಕಲಾ ನಿರ್ದೇಶನ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ರತ್ನನ್ ಪ್ರಪಂಚ ಚಿತ್ರಕ್ಕಾಗಿ ಪ್ರಮೋದ್ ಅತ್ಯುತ್ತಮ ಪೋಷಕ ನಟ ಹಾಗೂ ಉಮಾಶ್ರೀ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪತ್ರಕರ್ತ ಸದಾಶಿವ ಶೆಣೈ ಅಧ್ಯಕ್ಷತೆಯಲ್ಲಿ ಆಯ್ಕೆ ಸಲಹಾ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಇತ್ತೀಚೆಗೆ ನಡೆದಿರುವ 2025ರ ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಮೀರಾಬಾಯಿ ಚಾನು ಯಾವ ಪದಕವನ್ನು ಗೆದ್ದುಕೊಂಡಿದ್ದಾರೆ? ಉತ್ತರ ಬೆಳ್ಳಿ ಪದಕ. ಭಾರತದ ಸ್ಟಾರ್ ವೇಟ್ ಲಿಫ್ಟರ್ ಮೀರಾಬಾಯಿ ಚಾನು 2025ರ ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಗೆಲ್ಲುವ ಮೂಲಕ ಮತ್ತೊಮ್ಮೆ ದೇಶಕ್ಕೆ ಹೆಮ್ಮೆ ತಂದಿದ್ದಾರೆ. ಚಾನು ಅವರು 48 ಕೆಜಿ ಭಾರ ಎತ್ತುವ ವಿಭಾಗದಲ್ಲಿ ಒಟ್ಟು 199 ಕೆಜಿ ಅಂದರೆ ಕ್ಲೀನ್ ಮತ್ತು ಜರ್ಕ್ ಎರಡೂ ವಿಭಾಗ ಸೇರಿ ಭಾರ ಎತ್ತುವ ಮೂಲಕ ಬೆಳ್ಳಿ ಪದಕಕ್ಕೆ ಪಾತ್ರರಾಗಿದ್ದಾರೆ. ಇದು 2017ರಲ್ಲಿ ಇದೇ ವಿಭಾಗದಲ್ಲಿ ಚಾಂಪಿಯನ್ ಆಗಿ ಚಿನ್ನದ ಪದಕ ಗೆದ್ದಿದ್ದಂತಹ ಅವರ ಹಿಂದಿನ ಪ್ರದರ್ಶನಕ್ಕೆ ಪೂರಕವಾಗಿದೆ. ಮೀರಾಬಾಯಿ ಚಾನು ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ವಿಜೇತರಾಗಿದ್ದರು. ಇತ್ತೀಚೆಗೆ ನಡೆದಿರುವಂತಹ 2024ರ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಸಂಬಂಧಿಸಿರುವಂತಹ ಟೂರ್ನಿಯಲ್ಲಿ ಅವರು 4ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಚಂಡಮಾರುತ ಶಕ್ತಿ ಇದಕ್ಕೆ ಹೆಸರು ನೀಡಿರುವಂತಹ ದೇಶ ಯಾವುದು? ಉತ್ತರ ಶ್ರೀಲಂಕಾ. ಭಾರತಕ್ಕೆ ಈ ವರ್ಷದ ಮತ್ತು ಮುಂಗಾರು ಅವಧಿ ಮುಕ್ತಾಯಗೊಂಡ ನಂತರದ ಮೊದಲ ಚಂಡಮಾರುತದ ಭೀತಿ ಎದುರಾಗಿದೆ. ಈ ಚಂಡಮಾರುತಕ್ಕೆ ಶ್ರೀಲಂಕಾ ದೇಶ ಶಕ್ತಿ ಎಂಬ ಹೆಸರನ್ನ ನೀಡಿದೆ. ಶಕ್ತಿ ಚಂಡಮಾರುತವು ಪ್ರಸ್ತುತ ಅರಬ್ಬಿ ಸಮುದ್ರದಲ್ಲಿ ರೂಪುಗೊಂಡಿದ್ದು ಗಂಟೆಗೆ ಸುಮಾರು 100 ಕಿಲೋಮೀಟರ್ ವೇಗದಿಂದ ಮುನ್ನುಗ್ಗುತ್ತಾ ಇದೆ. ಇದರ ಪ್ರಭಾವ ಮುಖ್ಯವಾಗಿ ಗುಜರಾತ್ ಮತ್ತು ಮಹಾರಾಷ್ಟ್ರದ ಕರಾವಳಿ ಪ್ರದೇಶಗಳ ಮೇಲೆ ಇರಲಿದೆ. ಗುಜರಾತ್ನ ದ್ವಾರಕಾ ಕರಾವಳಿಯಿಂದ ಸುಮಾರು 420 ಕಿಲೋಮೀಟರ್ ದೂರದಲ್ಲಿ ಇದರ ಕೇಂದ್ರ ಸ್ಥಾನ ಇದೆ. ಆರಂಭದಲ್ಲಿ ಇದು ಪಶ್ಚಿಮ ಮತ್ತು ನೈಋತ್ಯ ದಿಕ್ಕಿನಲ್ಲಿ ಚಲಿಸಿ ನಂತರ ಪೂರ್ವ ಅರಬ್ಬಿ ಸಮುದ್ರದ ಕಡೆಗೆ ಮರಳುವಂತಹ ಸಾಧ್ಯತೆ ಇದೆ. ಗುಜರಾತ್ ಮತ್ತು ಪಾಕಿಸ್ತಾನ ಕರಾವಳಿಯಲ್ಲಿ ಭಾರೀ ಅಲೆಗಳು ಉಂಟಾಗಲಿವೆ. ಸರ್ ಕ್ರೀಕ್ ಪ್ರದೇಶವು ಯಾವ ಭಾರತೀಯ ರಾಜ್ಯ ಮತ್ತು ಪಾಕಿಸ್ತಾನದ ಪ್ರಾಂತ್ಯವನ್ನು ಪ್ರತ್ಯೇಕಿಸುತ್ತದೆ? ಉತ್ತರ ಗುಜರಾತ್ ಮತ್ತು ಪಾಕಿಸ್ತಾನದ ಸಿಂಧ್.
ಇತ್ತೀಚೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಸರ್ ಕ್ರೀಕ್ ಪ್ರದೇಶದಲ್ಲಿ ಯಾವುದೇ ಆಕ್ರಮಣದ ವಿರುದ್ಧ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಭಾರತವು ಇತಿಹಾಸ ಮತ್ತು ಭೌಗೋಳಿಕತೆಯನ್ನು ಬದಲಾಯಿಸುವಂತಹ ಸಾಮರ್ಥ್ಯವಿರುವ, ಪ್ರತಿಧ್ವನಿಸುವ ಮತ್ತು ನಿರ್ಣಾಯಕ ಪ್ರತಿಕ್ರಿಯೆ ನೀಡುತ್ತದೆ ಅಂತ ಅವರು ಪ್ರತಿಪಾದಿಸಿದರು. ಸರ್ ಕ್ರೀಕ್ ಎನ್ನುವುದು ಭಾರತದ ಗುಜರಾತ್ ಮತ್ತು ಪಾಕಿಸ್ತಾನದ ಸಿಂಧ್ ಅನ್ನ ಪ್ರತ್ಯೇಕಿಸುವ ರನ್ ಆಫ್ ಕಚ್ನಲ್ಲಿರುವಂತಹ ಸುಮಾರು 96 ಕಿಲೋಮೀಟರ್ ಉದ್ದದ ಉಬ್ಬರವಿಳಿತದ ನದಿ ಮುಖಜ ಭೂಮಿಯಾಗಿದೆ. ಇದು ಅರೇಬಿಯನ್ ಸಮುದ್ರಕ್ಕೆ ಹರಿಯುತ್ತೆ ಮತ್ತು ಅಂತಾರಾಷ್ಟ್ರೀಯ ಗಡಿಗೆ ಸಮೀಪದಲ್ಲಿರುವುದರಿಂದ ಕಾರ್ಯತಂತ್ರವಾಗಿ ಅಥವಾ ಸ್ಟ್ರಾಟಜಿಕ್ ಆಗಿ ಅತ್ಯಂತ ಸೂಕ್ಷ್ಮ ಪ್ರದೇಶವಾಗಿದೆ. ಈ ಪ್ರದೇಶವು ರಾಷ್ಟ್ರೀಯ ಭದ್ರತೆ, ಮೀನುಗಾರಿಕೆಯ ಹಕ್ಕುಗಳು, ತೈಲ ಮತ್ತು ಅನಿಲ ಪರಿಶೋಧನೆ ಮತ್ತು ವಿಶೇಷ ಆರ್ಥಿಕ ವಲಯ ನಿರ್ಣಯದ ದೃಷ್ಟಿಯಿಂದ ಅತ್ಯಂತ ಮಹತ್ವದ ಒಂದು ಸ್ಥಳವಾಗಿದೆ. ಈ ಇತ್ತೀಚಿನ ಎಚ್ಚರಿಕೆಯು ತನ್ನ ಪ್ರಾದೇಶಿಕ ಮತ್ತು ಸಮುದ್ರ ಹಿತಾಸಕ್ತಿಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ಭಾರತದ ದೃಢ ಮತ್ತು ಅಚಲ ನಿಲುವನ್ನು ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತದೆ. ಹಿಮಚಿರತೆಗಳ ಸಂಪೂರ್ಣ ಎಣಿಕೆ ನಡೆಸಿರುವ ಭಾರತದ ಮೊದಲ ರಾಜ್ಯ ಪ್ರದೇಶ ಯಾವುದು? ಉತ್ತರ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ಹಿಮಚಿರತೆಗಳ ಸಂಖ್ಯೆ ಗಣನೀಯವಾಗಿ ಏರಿಕೆ ಕಂಡಿದೆ. 2021ರಲ್ಲಿ 51 ಹಿಮಚಿರತೆಗಳು ದಾಖಲಾಗಿದ್ದರೆ 2025ರ ಸಮೀಕ್ಷೆಯಲ್ಲಿ ಅವುಗಳ ಸಂಖ್ಯೆ 83ಕ್ಕೆ ಏರಿದೆ. ಈ ಮಹತ್ವದ ಸಮೀಕ್ಷೆಯನ್ನ ರಾಜ್ಯ ಅರಣ್ಯ ಇಲಾಖೆಯ ವನ್ಯಜೀವಿ ವಿಭಾಗ, ಪ್ರಕೃತಿ ಸಂರಕ್ಷಣಾ ಪ್ರತಿಷ್ಠಾನ ಜೊತೆಗೂಡಿ ನಡೆಸಿವೆ. ಈ ಸಮೀಕ್ಷೆಯು ಸ್ಪಿತಿ ಕಣಿವೆ, ಕಿನ್ನೌರ್, ಪಂಗಿ, ಲಾಹೌಲ್ ಮತ್ತು ಗ್ರೇಟ್ ಹಿಮಾಲಯನ್ ರಾಷ್ಟ್ರೀಯ ಉದ್ಯಾನವನದಂತಹ ಹಿಮಚಿರತೆಗಳು ಹೆಚ್ಚಿರುವಂತಹ ಒಟ್ಟು 26,000 ಚದರ ಕಿಲೋಮೀಟರ್ ಪ್ರದೇಶವನ್ನು ಒಳಗೊಂಡಿತ್ತು. ಹಿಮಚಿರತೆಗಳ ಸಂಖ್ಯಾ ಅಂದಾಜನ್ನು ಪೂರ್ಣಗೊಳಿಸಿರುವ ಭಾರತದ ಮೊದಲ ರಾಜ್ಯ ಹಿಮಾಚಲ ಪ್ರದೇಶವಾಗಿದೆ. ಈ ಸಮೀಕ್ಷೆಯ ಮತ್ತೊಂದು ವಿಶೇಷ ಏನಂದ್ರೆ, ಕಿಬ್ಬರ್ನ ಸ್ಥಳೀಯ ಮಹಿಳೆಯರು ಜಾಗತಿಕವಾಗಿ ಮೊದಲ ಬಾರಿಗೆ ಡೇಟಾ ವಿಶ್ಲೇಷಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡರು. ಈ ಸಮೀಕ್ಷಾ ವಿಧಾನವು ದೀರ್ಘಾವಧಿಯ ಮೇಲ್ವಿಚಾರಣೆಗಾಗಿ ವೆಚ್ಚ ಪರಿಣಾಮಕಾರಿ ಮತ್ತು ಸ್ಕೇಲೇಬಲ್ ಮಾದರಿಯನ್ನು ರೂಪಿಸಲು ಸಹಾಯ ಮಾಡಿದೆ. ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ ಅಥವಾ IUCN ಕೆಂಪು ಪಟ್ಟಿಯಲ್ಲಿ ಹಿಮಚಿರತೆಯನ್ನ ದುರ್ಬಲ ಅಥವಾ ವಲ್ನರೇಬಲ್ ಎಂದು ಪಟ್ಟಿ ಮಾಡಲಾಗಿದೆ. ಇಚಮತಿ ನದಿಯು ಭಾರತದ ಮೂಲಕ ಹರಿಯುವ ಗಡಿಯಾಚೆಗಿನ ನದಿಯಾಗಿದ್ದು ಯಾವ ದೇಶಕ್ಕೆ ಇದು ಸೇರುತ್ತದೆ? ಉತ್ತರ ಬಾಂಗ್ಲಾದೇಶ. ದುರ್ಗಾ ಪೂಜೆಯ ವಿಸರ್ಜನೆಯ ಸಮಯದಲ್ಲಿ ಇಚಮತಿ ನದಿಯ ಬಳಿ ಇರುವಂತಹ ಭಾರತ ಬಾಂಗ್ಲಾದೇಶ ಗಡಿಯಲ್ಲಿ ಹೆಚ್ಚಿನ ಮಟ್ಟದ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿತ್ತು. ಇಚಮತಿ ನದಿಯು ಭಾರತ ಮತ್ತು ಬಾಂಗ್ಲಾದೇಶ ಎರಡರ ಮೂಲಕವೂ ಹರಿಯುವಂತಹ ಗಡಿ ಆಚೆಗಿನ ನದಿಯಾಗಿದೆ. ಇದು ಎರಡೂ ದೇಶಗಳ ನಡುವಿನ ಅಂತಾರಾಷ್ಟ್ರೀಯ ಗಡಿಯ ಭಾಗವಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತೆ.
ಈ ನದಿಯು ಪಶ್ಚಿಮ ಬಂಗಾಳದ ನಾಡಿಯಾ ಜಿಲ್ಲೆಯ ಮಹಡ್ಜಿಯಾ ಗ್ರಾಮದಲ್ಲಿ ಉಗಮಗೊಳ್ಳುತ್ತೆ. ಇದು ಮಟಬಂಗ ನದಿಯ, ಅಂದ್ರೆ ಪದ್ಮಾ ನದಿಯ ಉಪನದಿಯಾಗಿರುವಂತಹ ಮಟಬಂಗ ನದಿಯ ಒಂದು ಕವಲು ಆಗಿ ಪ್ರತ್ಯೇಕಗೊಳ್ಳುತ್ತೆ. ಇದು ಪಶ್ಚಿಮ ಬಂಗಾಳದ ನಾಡಿಯಾ ಮತ್ತು ಉತ್ತರ 24 ಪರಗಣ ಜಿಲ್ಲೆಗಳಲ್ಲಿ ಹರಿಯುತ್ತಾ ನಂತರ ಬಾಂಗ್ಲಾದೇಶದ ಸತ್ಖಿರಾ ಮತ್ತು ಖುಲ್ನಾ ಜಿಲ್ಲೆಗಳನ್ನು ಪ್ರವೇಶ ಮಾಡುತ್ತೆ. ಇತ್ತೀಚೆಗೆ ನಿಧನರಾಗಿರುವಂತಹ ಜಿ.ಜಿ. ಪಾರಿಖ್ ಭಾರತ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಯಾವ ಚಳುವಳಿಯೊಂದಿಗೆ ಸಂಬಂಧ ಹೊಂದಿದರು? ಉತ್ತರ ಕ್ವಿಟ್ ಇಂಡಿಯಾ ಚಳುವಳಿ. ಖ್ಯಾತ ಗಾಂಧಿವಾದಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಜಿ.ಜಿ. ಪಾರಿಖ್ 2 ಅಕ್ಟೋಬರ್ 2025ರಂದು ತಮ್ಮ 101ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಅದರಲ್ಲೂ ಕ್ವಿಟ್ ಇಂಡಿಯಾ ಚಳುವಳಿಯ ಭಾಗವಾಗಿ 10 ತಿಂಗಳುಗಳ ಕಾಲ ಜೈಲು ಶಿಕ್ಷೆ ಕೂಡ ಅನುಭವಿಸಿದ್ರು. ನಂತರ ತುರ್ತು ಪರಿಸ್ಥಿತಿಯ ಸಮಯದಲ್ಲೂ ಕೂಡ ಅವರನ್ನು ಬಂಧಿಸಲಾಗಿತ್ತು ಮತ್ತು ಅವರು ಬರೋಡಾದ ಡೈನಮೈಟ್ ಪ್ರಕರಣದೊಂದಿಗೆ ಸಂಬಂಧ ಹೊಂದಿದ್ರು. ಪಾರಿಖ್ ಅವರು ಯೂಸುಫ್ ಮೆಹರ್ ಅಲಿ ಕೇಂದ್ರದ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದು, ಈ ಸಂಸ್ಥೆಯು ಈಗ 12 ರಾಜ್ಯಗಳಲ್ಲಿ ಗ್ರಾಮೀಣ ಕೈಗಾರಿಕೆಗಳು ಮತ್ತು ಯುವ ಸಬಲೀಕರಣವನ್ನು ಉತ್ತೇಜಿಸುತ್ತದೆ. 2005ರಲ್ಲಿ ಅವರು ಕೋಮು ಸಾಮರಸ್ಯ ಮತ್ತು ಯುವ ಜನರ ಒಳಗೊಳ್ಳುವಿಕೆಗಾಗಿ ಭಾರತ ಯಾತ್ರೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿದರು. ಇತ್ತೀಚಿನ ವರ್ಷಗಳಲ್ಲಿ ಅವರು ಶೂನ್ಯ ಇಂಗಾಲ ಚಳುವಳಿ ಮತ್ತು ಸುಸ್ಥಿರ ಜೀವನೋಪಾಯದ ಪ್ರಚಾರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ತ್ಯಾವರೆಕೊಪ್ಪದ ಹುಲಿ ಮತ್ತು ಸಿಂಹಧಾಮ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ನೆಲೆಗೊಂಡಿದೆ? ಉತ್ತರ ಶಿವಮೊಗ್ಗ. ಶಿವಮೊಗ್ಗ ಜಿಲ್ಲೆಯ ಸಮೀಪದಲ್ಲಿರುವ ತ್ಯಾವರಕೊಪ್ಪ ಲಯನ್ ಮತ್ತು ಟೈಗರ್ ಸಫಾರಿಗೆ ಇತ್ತೀಚೆಗೆ ಪ್ರಾಣಿ ವಿನಿಮಯ ಯೋಜನೆ ಅಡಿಯಲ್ಲಿ ಇಂದೋರ್ನ ಕಮಲಾ ನೆಹರು ಪ್ರಾಣಿ ಸಂಗ್ರಹಾಲಯದಿಂದ ಒಂದು ಬಿಳಿ ಹುಲಿ ಮತ್ತು 3 ರಾಯಲ್ ಬೆಂಗಾಲ್ ಹುಲಿಗಳು, ಒಟ್ಟು 4 ಹುಲಿಗಳು ಹಾಗೂ ಸಿಂಹಾದ್ರಿ ಗಾರ್ಡನ್ ಮೃಗಾಲಯದಿಂದ 2 ಸಿಂಹಗಳ ಆಗಮನ ಇಲ್ಲಿ ಆಗಿದೆ. ಇದಕ್ಕೆ ಪ್ರತಿಯಾಗಿ ತ್ಯಾವರಕೊಪ್ಪ ಸಫಾರಿಯಿಂದ ಇಂದೋರ್ ಮೃಗಾಲಯಕ್ಕೆ ಒಂದು ಕರಡಿ, 2 ಸಿಂಹಗಳು, 4 ಕಾಡು ಕುರಿಗಳು ಮತ್ತು 11 ಪ್ರಾಣಿಗಳನ್ನು ಕಳುಹಿಸಲಾಗಿದೆ. ಆಗಮಿಸಿರುವಂತಹ ಹೊಸ ಪ್ರಾಣಿಗಳನ್ನು ಸದ್ಯಕ್ಕೆ ಸಫಾರಿಯ ಆವರಣದಲ್ಲಿ ಕ್ವಾರಂಟೈನ್ನಲ್ಲಿ ಇಡಲಾಗಿದೆ. ತ್ಯಾವರೆಕೊಪ್ಪದ ಹುಲಿ ಮತ್ತು ಸಿಂಹಧಾಮದ ಬಗ್ಗೆ ನೋಡೋದಾದರೆ, ತ್ಯಾವರೆಕೊಪ್ಪ ಹುಲಿ ಮತ್ತು ಸಿಂಹಧಾಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗ ನಗರದಿಂದ ಸಾಗರ ರಸ್ತೆಯ ಮಾರ್ಗದಲ್ಲಿ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಸ್ಥಾಪಿತವಾಗಿದೆ. ಈ ಧಾಮವು 1988ರಲ್ಲಿ ಪ್ರಾರಂಭವಾಯಿತು ಮತ್ತು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ನಂತರ ರಾಜ್ಯದಲ್ಲಿ ಸ್ಥಾಪನೆಯಾಗಿರುವಂತಹ ಎರಡನೇ ಸಫಾರಿ ಉದ್ಯಾನವನ ಆಗಿದೆ. ಅರಣ್ಯ ಇಲಾಖೆ ವತಿಯಿಂದ ನಿರ್ವಹಿಸಲ್ಪಡುವಂತಹ ಈ ಪ್ರದೇಶ ಸುಮಾರು 250 ಹೆಕ್ಟೇರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುತ್ತಿರುವಂತಹ ಫಾಲ್ಸ್ ಸ್ಮಟ್ ಕಾಯಿಲೆಗೆ ಕಾರಣವಾಗುವಂತಹ ಅಂಶ ಯಾವುದು?
ಉತ್ತರ ಶಿಲೀಂಧ್ರ. ಪಂಜಾಬ್ನಲ್ಲಿ ಸುರಿದಿರುವಂತಹ ಭಾರೀ ಮಳೆ ಮತ್ತು ಪ್ರವಾಹದಿಂದಾಗಿ ರೈತರು ಶಿಲೀಂಧ್ರ ವಿರೋಧಿ ಔಷಧಿಗಳನ್ನು ಸಿಂಪಡಿಸುವುದನ್ನು ನಿಲ್ಲಿಸಿದ್ದಾರೆ. ಇದರ ಪರಿಣಾಮವಾಗಿ ಭತ್ತದ ಬೆಳೆಗಳಲ್ಲಿ ಫಾಲ್ಸ್ ಸ್ಮಟ್ ಕಾಯಿಲೆ ವ್ಯಾಪಕವಾಗಿ ಹರಡಿದೆ. ಇದನ್ನು ಸ್ಥಳೀಯವಾಗಿ ಹಲ್ದಿ ರೋಗ ಅಂತ ಕೂಡ ಕರೆಯಲಾಗುತ್ತೆ. ಈ ಫಾಲ್ಸ್ ಸ್ಮಟ್ ಉಸ್ಟಿಲಜಿನೋಡಿಯಾ ವೈರನ್ಸ್ ಎಂಬ ಶಿಲೀಂಧ್ರದಿಂದ ಉಂಟಾಗುವ ಒಂದು ಭತ್ತದ ಪ್ರಮುಖ ರೋಗವಾಗಿದೆ. ಶಿಲೀಂಧ್ರವು ಸಾಮಾನ್ಯವಾಗಿ ಹೂ ಬಿಡುವ ಹಂತದಲ್ಲಿ ದಾಳಿಯನ್ನು ಮಾಡುತ್ತೆ. ಆದರೆ ರೋಗ ಲಕ್ಷಣಗಳು ತೆನೆ ಹೊರಹೊಮ್ಮಿದ ನಂತರ ಗೋಚರಿಸುತ್ತವೆ. ಸೋಂಕಿಗೆ ಒಳಗಾದ ಕಾಳುಗಳು ಆರಂಭದಲ್ಲಿ ಕಪ್ಪು ಶಿಲೀಂಧ್ರದ ಬೆಳವಣಿಗೆಯನ್ನು ತೋರಿಸುತ್ತವೆ. ನಂತರ ಹಳದಿ ಶಿಲೀಂಧ್ರದ ದ್ರವ್ಯರಾಶಿಯಿಂದ ಆವರಿಸಲ್ಪಡುತ್ತೆ. ಈ ಕಾಯಿಲೆಯು ಬೀಜ ಮೊಳಕೆ ಒಡೆಯುವಿಕೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಲೇಟೆ ದ್ವೀಪವು ಫಿಲಿಪೈನ್ಸ್ನ ಯಾವ ದ್ವೀಪಗಳ ಗುಂಪಿನ ಭಾಗವಾಗಿದೆ? ಉತ್ತರ ವಿಸಾಯಾಸ್. ಇತ್ತೀಚೆಗೆ ಫಿಲಿಪೈನ್ಸ್ನ ಲೇಟೆ ದ್ವೀಪದಲ್ಲಿ 6.7 ತೀವ್ರತೆಯ ಭೂಕಂಪ ಸಂಭವಿಸಿ ಸುದ್ದಿಯಲ್ಲಿದೆ. ಈ ದ್ವೀಪವು ಫಿಲಿಪೈನ್ಸ್ನ ವಿಸಾಯಾಸ್ ದ್ವೀಪಗಳ ಗುಂಪಿನ ಅವಿಭಾಜ್ಯ ಅಂಗವಾಗಿದೆ. ಲೇಟೆ ದೇಶದ 8ನೇ ಅತಿದೊಡ್ಡ ದ್ವೀಪ ಮತ್ತು ಜನಸಂಖ್ಯೆ ಆಧಾರದ ಮೇಲೆ 6ನೇ ಅತಿ ದೊಡ್ಡ ಹೆಚ್ಚು ಜನಸಂಖ್ಯೆ ಹೊಂದಿರುವ ದ್ವೀಪ ಎಂಬ ಸ್ಥಾನವನ್ನ ಲೇಟೆ ಪಡೆದುಕೊಂಡಿದೆ. ಭೌಗೋಳಿಕವಾಗಿ ಈ ದ್ವೀಪವು ದಟ್ಟ ಕಾಡುಗಳು, ಪರ್ವತಗಳು ಮತ್ತು ಪ್ರಮುಖ ಕೃಷಿ ಪ್ರದೇಶವಾದ ಲೇಟೆ ಕಣಿವೆಯನ್ನು ಒಳಗೊಂಡಿದೆ. ಐತಿಹಾಸಿಕವಾಗಿ ಹಿಂದೆ ತಂಡಯ ಎಂದು ಕರೆಯಲ್ಪಡುತ್ತಿದ್ದಂತಹ ಈ ಒಂದು ಲೇಟೆ ದ್ವೀಪ 1900ನೇ ಇಸ್ವಿಯ ದಶಕದ ನಂತರ ಗಮನಾರ್ಹವಾಗಿರುವಂತಹ ಜನಸಂಖ್ಯಾ ಬೆಳವಣಿಗೆಯನ್ನ ಕಂಡಿದೆ. ಇತ್ತೀಚೆಗೆ ನಿಧನರಾದ ಛನ್ನುಲಾಲ್ ಮಿಶ್ರಾ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಉತ್ತರ ಸಂಗೀತ. ಖ್ಯಾತ ಶಾಸ್ತ್ರೀಯ ಸಂಗೀತ ಗಾಯಕ ಮತ್ತು ಪದ್ಮವಿಭೂಷಣ ಪುರಸ್ಕೃತ ಪಂಡಿತ್ ಛನ್ನುಲಾಲ್ ಮಿಶ್ರಾ 89ನೇ ವಯಸ್ಸಿನಲ್ಲಿ ಇತ್ತೀಚೆಗೆ ನಿಧನರಾಗಿದ್ದಾರೆ. 1936ರ ಆಗಸ್ಟ್ 3ರಂದು ಉತ್ತರ ಪ್ರದೇಶದ ಆಜಂಗಢ ಜಿಲ್ಲೆಯಲ್ಲಿ ಜನಿಸಿದ್ದಂತಹ ಮಿಶ್ರಾ ಅವರು ಭಾರತೀಯ ಶಾಸ್ತ್ರೀಯ ಸಂಗೀತದ ಪ್ರಕಾರಗಳಾಗಿರುವಂತಹ ಠುಮ್ರಿ ಮತ್ತು ಸೋಹರ್ಗಳಲ್ಲಿ ಅಪಾರ ಜನಪ್ರಿಯತೆಯನ್ನು ಗಳಿಸಿದ್ರು. ಸಂಗೀತ ಕ್ಷೇತ್ರಕ್ಕೆ ಅವರು ಸಲ್ಲಿಸಿರುವಂತಹ ಅನನ್ಯ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರವು ಅವರಿಗೆ 2020ರಲ್ಲಿ ದೇಶದ ಎರಡನೇ ಅತಿದೊಡ್ಡ ನಾಗರಿಕ ಪ್ರಶಸ್ತಿಯಾಗಿರುವಂತಹ ಪದ್ಮ ವಿಭೂಷಣವನ್ನು ನೀಡಿ ಗೌರವಿಸಿತ್ತು. ಅವರ ಪ್ರಸಿದ್ಧ ಧ್ವನಿ ಸುರುಳಿಗಳಾಗಿರುವಂತಹ ರಾಮ್ ವಿರಾಟ್ ಮತ್ತು ಠುಮ್ಮಿ ಮೆಹಫಿಲ್ಗಳು ಸಂಗೀತ ಪ್ರಿಯರ ಅಚ್ಚುಮೆಚ್ಚಿನ ಸಂಗ್ರಹಗಳಾಗಿ ಉಳಿದಿವೆ. ಜಪಾನ್ ಓಪನ್ ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ಗೆದ್ದಿರುವಂತಹ ಆಟಗಾರ ಯಾರು? ಉತ್ತರ ಕಾರ್ಲೋಸ್ ಅಲ್ಕರಾಜ್. ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಜಪಾನ್ ಓಪನ್ ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಅಗ್ರ ಶ್ರೇಯಾಂಕಿತ ಅಲ್ಕರಾಜ್ ಇತ್ತೀಚೆಗೆ ನಡೆದಿರುವಂತಹ ಫೈನಲ್ ಪಂದ್ಯದಲ್ಲಿ ಅಮೆರಿಕದ ಟೇಲರ್ ಫ್ರಿಡ್ಜ್ರನ್ನ 6-4, 6-4 ನೇರ ಸೆಟ್ಗಳಿಂದ ಮಣಿಸಿದ್ದಾರೆ. ಇದು ಅಲ್ಕರಾಜ್ ಅವರ ವೃತ್ತಿ ಜೀವನದ 8ನೇ ಪ್ರಶಸ್ತಿಯಾಗಿದೆ.
ಪುರುಷರ ಡಬಲ್ಸ್ ವಿಭಾಗದ ಫೈನಲ್ನಲ್ಲಿ ಭಾರತದ ರೋಹನ್ ಬೋಪಣ್ಣ ಮತ್ತು ಜಪಾನ್ನ ಟಕೆರು ಯುಜಿಕಿ ಇಂಡೋ ಜಪಾನ್ ಜೋಡಿಯು ಫ್ರಾನ್ಸ್ನ ಎಡೋವಾರ್ಡ್ ರೋಜರ್ ವಾಸೆಲಿನ್ ಮತ್ತು ಮೊನಾಕೋದ ಹೋಗೋ ನೈಸ್ ಅವರ ಜೋಡಿ ವಿರುದ್ಧ 5-7, 5-7 ನೇರ ಸೆಟ್ಗಳಿಂದ ಸೋಲನ್ನು ಅನುಭವಿಸಿ ರನ್ನರ್ ಅಪ್ಗೆ ತೃಪ್ತಿ ಪಟ್ಟುಕೊಂಡಿತು. ಓಕೆ, ಇಲ್ಲಿಗೆ ಅಕ್ಟೋಬರ್ 1ರಿಂದ ಅಕ್ಟೋಬರ್ 5ರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಕವರ್ ಮಾಡಲಾಗಿದೆ. ಯಾರಿಗಾದ್ರೂ ಜನವರಿಯಿಂದ ಅಕ್ಟೋಬರ್ ವರೆಗಿನ ಮಾಸಪತ್ರಿಕೆ ಲಭ್ಯ ಇರುತ್ತೆ ನಮ್ಮಲ್ಲಿ. ಫೆಬ್ರವರಿ 1 ಖಾಲಿಯಾಗಿದೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಆಮೇಲೆ 2024ನೇ ವರ್ಷದ ಜನವರಿಯಿಂದ ಡಿಸೆಂಬರ್ವರೆಗಿನ ಒಟ್ಟು 12 ತಿಂಗಳ ಮಾಸಪತ್ರಿಕೆಗಳ ಸೆಟ್ ನಮ್ಮಲ್ಲಿ ಲಭ್ಯ ಇರುತ್ತೆ. ಯಾರಿಗಾದ್ರೂ ಓದೋಕೆ ಆಗಿಲ್ಲ, ಮಾಸಪತ್ರಿಕೆಗಳು ಸಿಕ್ಕಿಲ್ಲ, ಮಾರ್ಕೆಟಲ್ಲಿ ಯಾವುದೇ ಮಾಸಪತ್ರಿಕೆಗಳು ಸಿಕ್ಕಿಲ್ಲ ಅಂದ್ರೆ ನಮ್ಮ ಕಡೆ ಸಿಗುತ್ತೆ, don't worry. 666 ರೂಪಾಯಿಗೆ ಒಟ್ಟು 12 ಮಾಸಪತ್ರಿಕೆಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ 9380463196.